ದೇವರುಗಳಿಗೆ ನಮಸ್ಕಾರಗಳನ್ನು ಮಾಡಿ ನಾನು ಪ್ರಥಮವಾಗಿ ತಮಗೆ ಕ್ಷಮೆಯನ್ನ ಕೋರ್ತೀನಿ ಯಾಕಂತಂದ್ರೆ ಹೋರಾಟವನ್ನು ಪ್ರಾರಂಭ ಮಾಡಿದಿರಿ ಈ ಹೋರಾಟ ಗುರುವಾರದಿಂದ ತಂದ ನನಗೆ ಗೊತ್ತಿರಲಿಲ್ಲ ಯಾಕಂದ್ರೆ ನಾನು ಬೆಂಗಳೂರ್ಗೆ ಹೋಗುವಂತ ಕಾರ್ಯಕ್ರಮ ಇತ್ತು ನಾನು ಬೆಂಗ್ಳೂರ್ ಹೋದ ನೇರವಾಗಿ ಇವತ್ತು ನಾನು ಹನ್ನೊಂದುವರೆಗೆ ಟ್ರೈನ್ ಬಂತು ಮನೆಗೆ ಹೋಗಿ ಮಾಡಿ ಸೀದಾ ಇಲ್ಲ ಬಂದಿದ್ದ ಈ ಒಂದು ಬೆಂಬಲ ಕೊಡಬೇಕು ನಿಮ್ಮ ಪರವಾಗಿ ನಾನು ಅಂತ ಹೇಳ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ನನಗೆ ಬಹಳ ಚಿನ್ನಪ್ಪನ್ನ ಆಗಿರ್ಬೋದು ಗುರುಗಳಾಗಿರ್ಬೋದು ಬಹಳ ಆತ್ಮೀಯರು ನನಗೆ ನಮ್ಮ ಪರಿಸ್ಥಿತಿ ಇವತ್ತ ಮೂಲತಃ ನಾನು ಒಂದು ರೈತ ಯಾವ ಉದ್ಯೋಗನು ನನಗಿಲ್ಲ ಯಾವ ಸಣ್ಣ ಉದ್ಯೋಗನು ಇಲ್ಲ ಇವತ್ತು ನಾನು ಕಬ್ಬಿಗೆ ನೀರು ಹಾಸ್ತಿದ್ಲು ನನ್ನ ಜನ ಗುರ್ತಿರ್ಸಿ ಇವತ್ತು ನನ್ನ ರಾಜಕಾರಣದಾಗ ನನ್ನ ಕುರ್ಚಿ ಮತ್ತೆ ಕ್ಷೇತ್ರ ಮಾಡಿ ಎಂ ನಮ್ಮ ಪರಿಸ್ಥಿತಿ ನಮ್ಮಿಂದ ತಗೊಂಡು ಕಬ್ಬಾ ತಗೊಂಡು ಅವ್ರು ಎ ಸಿ ರೂಮ್ದಾಗ ಕೂತಾರೆ ಇವತ್ತು ನಾವು ರೈತರು ಬೀದಿ ಮಾಡ್ಕೊತಿದೀವಿ ಇವತ್ತು ನಮ್ಮ ಪರಿಸ್ಥಿತಿ ಹಂಗ ಯಾವತ್ತಂದ್ರ ಈ ದೇಶಕ್ಕೆ ಅನ್ನ ಕೊಡ್ತಕ್ಕ ರೈತ ಇವತ್ತು ಬೀದಿನಾಗದಿನಗದಾನ ಅದಕ್ಕ ನಾನು ಜಾಸ್ತಿ ಹೆಪ್ಪು ಮಾತಾಡೋದು ಹೋಂಗ ಯಾಕಂತಂದ್ರೆ ಇವತ್ತು ನಮ್ಮ ಶಶಿಕಾಂತ ಗುರುಗಳು ಒಂದು ಮಾತು ಹೇಳಿದ್ರು ನೀವು ಅಧಿವೇಶವನೊಳಗ ನಂಬರ ರೈತರ ಪರವಾಗಿ ಕಬ್ಬಿನ ಪರವಾಗಿ ನಾನು ಇದನ್ನ ಮೊನ್ನೆ ಒಂದು ಇಂಟ್ರಾಗ ಮಾತಾಡಿನ ಬಟ್ ನೀವು ಆ ಇಂಟ್ರಾಗ ಆ ಮಾತಾಡಿದ ಮಾತು ಕಟ್ ಮಾಡಿದ್ರು ಅವ್ರು ಅಸೆಂಬ್ಲಿ ಹೋಗಿ ಎರಡೂವರೆ ವರ್ಷ ಆಯ್ತು ಈಗ ನಾನು ಒಳಗೆ ಕುತ್ಕೊಂಡ ಕೇಳ್ತಿರ್ತೀನಿ ಮಾತುಗಳ ಯಾವ ಭಾಗದ ಎಂಎಲ್ಎ ಎಲ್ ಮಾತಾಡ್ತಾರೋ ಯಾವ ಭಾಗದ ಎಮ್ ಎಲ್ ಎ ತಮಗೆ ಸಂಬಂಧಪಟ್ಟಂಗೆ ಏನ್ ಮಾತಾಡ್ತಾರೋ ಇವತ್ತ ತಾವೆಲ್ಲ ನೋಡಿದೀರಿ ಇವತ್ತ ಹಾಸನ್ ಸೈಡ್ ಎಂ ಎಲ್ ಎಗ ಅಡಿಕೆಗೆ ಸಂಬಂಧಪಟ್ಟ ಅವ್ರ ಪಕ್ಷಾತೀತವಾಗಿನ ಎಲ್ಲಾರು ಎತ್ ಆ ಕಡೆ ತೆಂಗಿನಕಾಯಿಗೆ ಸಂಬಂಧಪಟ್ಟಂಗ ಏನಾದ್ರೂ ಸಮಸ್ಯೆಗಳು ಬಂದವು ಪಾ ಅಂತಂದ್ರ ಅವರು ಪಕ್ಷಾತೀತವಾಗಿನ ನಿಂತ್ಕೊಂಡು ಅವ್ರವ್ರ ಪರವಾಗಿ ಮಾತಾಡುವಂತ ಮಾಡ್ತಾರ ಮಾತಾಡ್ತಾರ ಆದ್ರ ಈ ಕಡೆ ಭಾಗ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಆ ಪ್ರಯತ್ನಗಳ ನನ್ನ ಎರಡೂವರೆ ವರ್ಷದಾಗ ನೋಡಾಕ ನನಗೆ ಸಿಗಲಿಲ್ಲ ಯಾಕೆ ಸಿಗ್ಲಿಲ್ಪ ಅಂದ್ರೆ ಇವತ್ತು ತಮಗೆಲ್ಲ ಸತ್ಯ ಅದ ಸತ್ಯಪ್ಪ ಅಂತಂದ್ರ ಯಾರು ರಾಜಕಾರಣಿ ಅದಕ್ಕೆ ನಾನು ಜಾಸ್ತಿ ಏನು ಮಾತಾಡಂಗಿಲ್ಲ ನಾನು ಇವತ್ತ ಸುಮ್ಮನೆ ನನ್ನ ಒಂದು ರಿಕ್ವೆಸ್ಟ್ ನೀವು ಇವತ್ತು ಮುಗಿಸ್ಕೋತಿರೋ ನಾಳೆ ಮುಗಿಸ್ಕೋತಿರೋ ನಾಟದ ಮುಗಿಸ್ಕೋತಿರೋ ನನ್ನ ಪರವಾಗಿ ನಿಮಗ ಈ ಒಂದು ಈ ಧರಿನಿಗೆ ಸಂಬಂಧಪಟ್ಟಂಗೆ ಏನಾದ್ರೂ ಸೇವೆ ನಾನು ನೀವು ಎಡದೂ ಸಿರ್ತೀರಿ ನಾನು ಕೆಲಸ ಅದಕ್ಕೆ ಸಂಬಂಧಪಡುವಂತ ಏನಾದ್ರೂ ನನಗೆ ನಿಮ್ಗೆ ಸೇವೆ ಮಾಡುವಂತ ಅವಕಾಶ ಸಿಕ್ಕರೂ ನೀವು ನನ್ನ ಕೇಳ್ರಿ ನಾನು ಏನು ಇಲ್ಲದ ನನಗೆ ಮನಸ್ಸು ಬಹಳ ಹಸನದಿಂದ ನಿಮ್ಗೆ ಸಹಾಯ ಮಾಡುವಂತ ಕೆಲಸ ಮಾಡ್ತೀನಿ ನಿಮ್ಗ ಬೇಕಾಗಿರ್ಬೋದು ನಾ ಇದೇ ಇದು ಹತ್ರ ನೀವ್ ಏನಕ್ಕೆ ಕೇಳಿದ್ರು ನಾನು ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತನು ಆ ದೇವರು ನಿಮ್ಗ ಎಲ್ರಿಗೂ ಒಳ್ಳೆಯದು ಮಾಡ್ಲಿ ಅಂತ ಹೇಳಿ ಕೇಳ್ಕೊಂಡ ನಾನು ಒಂದೆರಡು ಎರಡು ಮಾತು ಮುಗಿಸ್ತೀನಿ ನಮಸ್ಕಾರ